ಹತ್ರ ಬಾ, ಇದು ಒಂದ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಕಾಣಬಾರ್ದು.
ವೈರಿ ಕಡೆ ಬರ್ತೇನೆ.
ಆಮೇಲೆ ಔಟ್ ಆದ್ರೆ ಗೆಸ್ ಮಾಡೋದು.
Happy Father's Day.
ಹ್ಮ್.
ಎಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ನಮ್ಮಲ್ಲೇ ಪ್ರೀತಿ ಭೋಜನ ಕೂಟ ಏರ್ಪಾಡು ಮಾಡೀವಿ. ದಯವಿಟ್ಟು ಎಲ್ಲರೂ ಬರಬೇಕಾಗಿ ವಿನಂತಿ.
ಇವತ್ತು ಆ್ಯಕ್ಚುಲಿ ಎರಡೆರಡು ಸೆಲೆಬ್ರೇಷನ್ ಇದಾವು. ಒಂದು ಫಾದರ್ಸ್ ಡೇ, ಜೊತೆ ಜೊತೆಗೆ ನನ್ನ ತವ್ರ ಮನೆ ಒಳಗೆ ಪ್ರೀತಿಯ ಭೋಜನ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಇಟ್ಕೊಂಡಿರ್ತಾರೆ. ಇದ್ರೊಳಗೆ ಅಣ್ಣ ಮತ್ತು ಅತ್ತಿಗೆ ಸೇರಿ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾರೆ. ಡೆಕೋರೇಷನ್ನಿಂದ ಹಿಡಿದು ಊಟದವರೆಗೂ ಅವರಿಬ್ಬರೇ ಸೇರ್ಕೊಂಡು ಮಾಡಿರ್ತಾರೆ. ಮನೆ ಹಿರಿಯರಿಗೆ ಅಂದರೆ ಅತ್ತೆ ಮಾವ ಅವ್ರನ್ನೆಲ್ಲ ಕರೆದು ಅವ್ರಿಗೆ ಪ್ರೀತಿಯಿಂದ ಊಟಕ್ಕೆ ಬಡಿಸ್ತಾರೆ. ಫಸ್ಟಿಗೆ ಅವರಿಬ್ಬರು ಬಂದು ಎಲ್ಲರನ್ನೂ ಇನ್ವೈಟ್ ಮಾಡಿದರು. ಆಮೇಲೆ ಒಬ್ಬೊಬ್ಬರನ್ನೇ ಹೀಗೆ ಆರತಿ ಮಾಡಿಕೊಂಡು ಒಳಗೆ welcome ಮಾಡಿಕೊಂಡ್ರು. ನಾನು ತವ್ರ ಮನೆಗೆ ಹೋಗಿದ್ದೆ ರಜೆ ಅಂತ ಹೇಳಿ, ಸೊ ಹಾಗಾಗಿ ನನಗೂ ಇನ್ವೈಟ್ ಮಾಡಿದರು. ನನಗೂ ಒಂದು ಕೈಯಲ್ಲಿ ಕಳಸ ಕೊಟ್ಟು ಹಿಂಗೆ ಆರತಿ ಮಾಡಿ ಒಳಗೆ ಕರ್ಕೊಂಡ್ರು. ಇದಕ್ಕೆ ಆ್ಯಕ್ಚುಲಿ ಹಿಂಗೆ ಪದ್ಧತಿ ಅಂತಿಲ್ಲ, ನಮಗೆ ಹೆಂಗೆ ಇಷ್ಟ ಆಗುತ್ತೋ, ನಮಗೆ ಏನೇನು ಆಸೆ ಆಗುತ್ತೋ, ನಮ್ಮ ಹಿರಿಯರಿಗೆ ಯಾವ್ಯಾವ ಥರ ನಮ್ಮ ಪ್ರೀತಿ ತೋರಿಸ್ಬೋದು, ಗೌರವ ತೋರಿಸ್ಬೋದು ಅನಿಸುತ್ತೋ ಆ ಥರ ನಾವು ಇದನ್ನು ಸೆಲೆಬ್ರೇಟ್ ಮಾಡ್ಬೋದು. ಒಳಗೆ ಬಂದು ನೋಡಿದ್ರೆ ಆ್ಯಕ್ಚುಲಿ ಒಂದು ಸರ್ಪ್ರೈಸೇ ಕಾದಿತ್ತು. ಎಲ್ಲರೂ ಮಿನಿಯೇಚರ್ ಹೌಸಸ್ ಥರ ಮಾಡಿ ಮುಂದೆ ಒಂದು ಮರ ಮಾಡಿ ಎಲ್ಲ ದೊಡ್ಡಪ್ಪ ದೊಡ್ಡಮ್ಮರನ್ನ ಉಯ್ಯಾಲೆ ಒಳಗೆ ಕೂಡಿಸಿದವ್ರ ಥರ ಒಂದು ಮಿನಿಯೇಚರ್ ಲೇಔಟ್ ಥರ ರೆಡಿ ಮಾಡಿದರು. ಇದನ್ನು ನೋಡಿ ಆ್ಯಕ್ಚುಲಿ ನಮ್ಮ ದೊಡ್ಡ ದೊಡ್ಡಪ್ಪ ಅಂತೂ ಫುಲ್ ಎಮೋಷ್ನಲ್ ಆಗಿಬಿಟ್ರು. ನನ್ನ ಅಪ್ಪ ಅಮ್ಮ ಸ್ವರ್ಗದಾಗ ಕುತ್ಕೊಂಡು ನಮ್ಮನ್ನೆಲ್ಲ ನೋಡಕತ್ತಾರೇನೋ ಅನ್ನೋ ಫೀಲಿಂಗ್ ಬರಾಕತ್ತೈತಿ ನನಗೆ ಅಂತ ಹೇಳಿ ಭಾಳ ಖುಷಿಪಟ್ಟರು ಎಲ್ಲರೂ. ಗಂಡು ಮಕ್ಕಳೊಳಗೆ ನಮ್ಮಪ್ಪನೇ ಸಣ್ಣವರು, ಹಾಗಾಗಿ ನನಗೆ ಐದು ಜನ ದೊಡ್ಡಪ್ಪ ಇದ್ದಾರೆ. ನಮ್ಮತ್ತೆ ಪೂರ ಸಣ್ಣವರು, ನಮ್ಮ ಸೋದರತ್ತೆ ಮಗನ್ನ ನಾನು ಮದುವೆ ಆಗಿದ್ದು. ಹಾಗಾಗಿ ಫ್ಯಾಮ್ಲಿ ದೊಡ್ಡದೇ ಐತಿ ನಮ್ಮದು. ಮಗ ಸೊಸೆಗೆ ಪ್ರೀತಿಯಿಂದ ಅತ್ತೆ ಮಾವನು ಹೂವು ಹಣ್ಣು ಮತ್ತು ಏನಾದರೂ ಸ್ವೀಟು ಹಿಂಗೇನಾದರೂ ತಂದು ಉಡಿ ತುಂಬಿರ್ತಾರೆ.
ಹೇಳ್ಬೇಡ ಅಂತಾರ ಹುಡುಗರ ಭಾಷೆ ಅವು.
ಅಣ್ಣನ ಮಕ್ಕಳಿಬ್ರು welcome dance ಅಂತ ಹೇಳಿ ಮಾಡಿದರು. ದೊಡ್ಡ ಮಗ ಹಿಂದಿ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು, ಸಣ್ಣ ಮಗ ಕನ್ನಡ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದ. ನೋಡೋಕೆ ಭಾಳ ಕ್ಯೂಟ್ ಅನ್ಸಾತಿತ್ತು ಇಬ್ಬರದು ಡ್ಯಾನ್ಸು. ನಮ್ಮ ಇಂಡಿಯನ್ ಟ್ರೆಡಿಷನ್ ಪ್ರಕಾರನ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಜ್ಯೋತಿ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ವಿ. ಹಂಗೆ ಫಾದರ್ಸ್ ಡೇ ಇದ್ದಿದ್ದರಿಂದ ಮೊಮ್ಮಕ್ಕಳು ಅಪ್ಪಂಗೆ ಮತ್ತು ತಾತಂದ್ರಿಗೆ ಅಂತ ಹೇಳಿ ಕಾರ್ಡ್ ಪ್ರಿಪೇರ್ ಮಾಡಿದರು.
ಈ ಕಡೆ ಅಣ್ಣ ಅದಕ್ಕೆ ಸೇರಿ welcome drink ಮತ್ತು welcome ಸ್ನ್ಯಾಕ್ಸಿಗೆ ಪ್ರಿಪೇರ್ ಮಾಡತ್ತಿದ್ರು. ಎರಡು ಭಾಳ ಡಿಫ್ರೆಂಟ್ ಆಗಿತ್ತು. ಹೆಂಗೆ ಮಾಡಿದ್ರು ಅಂತ ಹೇಳ್ತೀನಿ. ಅವ್ರು ಆ ಕಡೆ ಪ್ರಿಪೇರ್ ಮಾಡುವಷ್ಟ್ರೊಳಗೆ ದೊಡ್ಡವ್ರಿಗೆ ಬೋರ್ ಆಗಬಾರ್ದು ಅಂತ ಹೇಳಿ ಮೊಮ್ಮಕ್ಳಿಬ್ರು ಸೇರಿಸಿ ಅಜ್ಜ ಅಜ್ಜಿಗೆ ಆಟ ಆಡ್ಸಕತ್ತಿದ್ರು. ಲೆಮನ್ ಸ್ಪೂನು ಮತ್ತು ಪಿರಮಿಡ್ ಗೇಮ್ ಎರಡೂ ಮಿಕ್ಸ್ ಮಾಡಿ ಆಡಿಸಿದ್ರು. ಭಾಳ ಅಂದ್ರೆ ಭಾಳ ಮಜಾ ಮಾಡತ್ತಿದ್ರು ಎಲ್ಲರೂ. ನಾನು ದೊಡ್ಡಮ್ಮನ ಜೊತೆಗೆ ಸೇರಿ ಒಂದು ಆಟ ಆಡಿದೆ. ಅಷ್ಟರೊಳಗೆ ಸ್ನ್ಯಾಕ್ಸ್ ರೆಡಿ ಆಗಿತ್ತಂತ ಹೇಳಿ ತೊಗೊಂಡು ಬಂದರು. ಇದು ಆ್ಯಕ್ಚುಲಿ ಇಡ್ಲಿ ಬೋಂಡ ಅಂತಂದು ಹೇಳ್ಬೋದು. ಮೇಲೆ ಕೆಳಗೆ ಇಡ್ಲಿ ಇಟ್ಟಿದ್ರು, ನಡುವ ಆಲೂ ಮಸಾಲ ತುಂಬಿ ಕಡಲೆ ಹಿಟ್ಟನಾಗ ಎದ್ದಿ ಕರ್ದಿದ್ರು. ಭಾಳ ರುಚಿಯಾಗಿತ್ತು. ಈ ಆಲ್ಮೋಸ್ಟ್ ವಡಾಪಾವ್ ಥರನೇ ಇತ್ತು, ಉಲ್ಟಾ ವಡಾಪಾವ್ ಅಂತ ಸಿಗುತ್ತಲ್ಲ ಆ ಥರ, ಬಟ್ ಪಾವ್ ಬದಲಿ ಇಡ್ಲಿ. ಸ್ವೀಟೂ ಆ್ಯಕ್ಚುಲಿ ಭಾಳ ರುಚಿಯಾಗಿತ್ತು. ಮೇಲೆ ಅಕ್ಕಿ ಹಿಟ್ಟಿಂದು ಲೇಯರ್ ಇತ್ತು, ಒಳಗಡೆ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸಿಂದು ಒಂದು ಸ್ವೀಟ್ ಫಿಲ್ಲಿಂಗ್ ಹಾಕಿ ಸ್ಟೀಮ್ ಮಾಡಿದರು. ಜೊತೆಗೆ ಬಾದಾಮಿ ಹಾಲಿತ್ತು. ಕುಡಿದು ಎಲ್ಲರೂ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ. ಹಾಗೆ ಹರಟೆ ಹೊಡ್ಕೊಂಡು ಕುಂತ್ವಿ. ಜೊತೆ ಜೊತೆಗೆ ನಾನು ಒಂದಷ್ಟು ಕ್ವೆಶ್ಚನ್ಸ್ ಕೇಳಿದೆ, ಫನ್ನಿ ಕ್ವೆಶ್ಚನ್ಸು. ಭಾಳ ಫನ್ನಿಯಾಗಿ ಆನ್ಸರ್ ಮಾಡಿದರು ಎಲ್ಲರೂ. ಫುಲ್ ಸ್ಪೋರ್ಟಿವ್ ಆಗಿದ್ದರು ಉಷ್ಟ್ರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ಭಾಳ ಖುಷಿ ಆಯಿತು.
ಕೃಷ್ಣ ರಾಮ ಗೋವಿಂದ ಹರೇ ರಾಮ ಕೃಷ್ಣ ಗೋವಿಂದ.
ಎಲ್ಲ ದೊಡ್ಡಪ್ಪ ದೊಡ್ಡಮ್ಮಂದ್ರಿಗೆ ಅಣ್ಣ ಅದಕ್ಕೆ ಸೇರಿ ಪಾದ ಪೂಜೆನೂ ಮಾಡಿದರು. ಪಾದ ಪೂಜೆ ಮಾಡೋದು ಯಾಕಂದರೆ ನಮ್ಮ ಪ್ರೀತಿ ಮತ್ತು ಕೃತಜ್ಞತೆನ ಅವರಿಗೆ ತೋರ್ಸಕ್ಕಂಥ ಹೇಳಿ ಪಾದಪೂಜೆ ಮಾಡೋದು. ಇದಾದಮೇಲೆ ಊಟಕ್ಕೆ ಎಲ್ಲರಿಗೂ ಅರೇಂಜ್ ಮಾಡಿದರು. ಟ್ರೈ ಕಲರ್ ಪರಾಠ, ಕಾಜು ಮಸಾಲ, ದಾಲ್ ಫ್ರೈ ಮಾಡಿದರು ವೈನಿ. ಅಣ್ಣ ವೆಜ್ ಬಿರಿಯಾನಿ ಮಾಡಿದ್ದ. ಇದೆಲ್ಲ ಮಾಡ್ತಾ ಮಾಡ್ತಾ ದಿನ ಯಾವಾಗ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಮಜಾ ಇತ್ತು. ನಕ್ಕು ನಕ್ಕು ಕಣ್ಣಾಗಂತೂ ನೀರು ಬಂದಿದ್ವು, ಅಷ್ಟೊಂದು ನಕ್ಕಿದ್ವಿ ಇವತ್ತು. ನಮ್ಮ ಈ ಜೇನುಗೂಡಿನ ಪುಟ್ಟ ಸೆಲೆಬ್ರೇಷನ್ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನು ಕೊಡಿರಿ. ಮತ್ತು ಮುಂದಿನ ಬ್ಲಾಗ್ನಾಗ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.